ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇದಾಗಿ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ದೇವರ ಕರುಣೆ ದಯೆ ಯಾವಾಗಲೂ ನಿಮ್ಮ ಮೇಲೆ ಇರಲಿ, ಸದಾ ಚೆನ್ನಾಗಿರ್ಬೇಕು ಎಲ್ರೂ. ಏನೇ ಕಷ್ಟ ಬಂದ್ರೂ, ಏನೇ ಅಡೆತಡೆಗಳು ಬಂದ್ರೂ ಅದನ್ನೆಲ್ಲ ತಡ್ಕೊಂಡು ಅದನ್ನೆಲ್ಲನೂ ಮುಂದೂಕ್ತಾ ಎಲ್ಲ ಒಳ್ಳೆ ಸಕ್ಸಸ್ ಆಗಬೇಕು ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಸೊ ಈ ವರ್ಷ ನೀವೇನೆಲ್ಲ ಅಂದ್ಕೊಂಡಿದ್ದೀರೋ ಎಲ್ಲನೂ ಸಕ್ಸಸ್ಫುಲ್ ಆಗಲಿ. ನಾನು ಕೂಡ ನಾನೇನೆಲ್ಲ ಅಂದ್ಕೊಂಡಿದ್ದೀನೋ ನನಗೂ ಕೂಡ ಸಕ್ಸಸ್ ಆಗಲಿ. ಸೊ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಶಿವರಾತ್ರಿ ಹಬ್ಬನ? ಸೊ ನಮ್ಮ ಮನೆಯಲ್ಲಂತೂ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ಇವತ್ತಿನ ಹಬ್ಬದ ವ್ಲಾಗಲ್ಲಿ ನಾನು ಹಬ್ಬದ ಜೊತೆಗೆ ನನ್ನ ಡಯಟ್ ಅನ್ನೋದು ಹೇಗೆ ಮಾಡಿದೆ ಏನು ಅನ್ನೋದೇ ಇವತ್ತಿನ ವ್ಲಾಗಲ್ಲಿರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಆ್ಯಂಡ್ ಇವತ್ತಂತೂ ತುಂಬ ತುಂಬ ಖುಷಿಯಾಗಿದ್ದೀನಿ. ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರ ಒಂದು ಸೀರೆ ಉಟ್ಕೊಂಡ್ರೆ ನನಗೆ ನಾನು ಇಷ್ಟ ಆಗಿರುವಂಥ ದಿನ ಇವತ್ತು. ಸೂಪರ್ ಸೂಪರ್ ಖುಷಿ ಆಗ್ತಾಯಿದೆ. ಅದನ್ನು ಹೇಗೆ ಪದಗಳಲ್ಲಿ ವ್ಯಕ್ತಪಡಿಸೋಕ್ಕಾಗಲ್ಲ. ಫಾರ್ the first time ಅನಿಸುತ್ತೆ ನನ್ನನ್ನು ನಾನು ನೋಡಿಕೊಂಡು ಇಷ್ಟು ಚೆನ್ನಾಗಿ ಕಾಣಿಸ್ತೀನ, ಇಷ್ಟು ಚೆನ್ನಾಗಿದ್ದೀನ ಅನ್ನೋ ಫೀಲ್ ಬರ್ತಾ ಇರೋದು. ಅಷ್ಟು ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ನನ್ನ ವೆಯ್ಟ್ ಲಾಸ್ ಜರ್ನಿ, ಅದಕ್ಕೆ ಪ್ರೋತ್ಸಾಹ ಇರುವಂಥ ನನ್ನ ಫ್ಯಾಮಿಲಿ, ಅದ್ರ ಜೊತೆಗೆ ಮೇಯ್ನ್ ಇಂಪಾರ್ಟೆಂಟ್ ಪೀಪಲ್ಸ್ ಯಾರಪ್ಪ ಅಂದರೆ ನೀವು. ಎಲ್ರಿಗೂ thank you. ತುಂಬ ಜಾಸ್ತಿ ಹೇಳ್ತಾ ಇದ್ದೀನಿ ಅಂತ ಬೈಕೋಬೇಡಿ, ನನಗೆ ಖುಷಿಯಾಗೋದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ವ. ಹಾಗಾಗಿ ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನಮ್ಮ ಮನೆಯವ್ರಿಗೆ ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಟ್ಟೆ. ನಮ್ಮ ಮನೇಲಿ ಯಾರೂ ಯಾವತ್ತೂ ಉಪವಾಸ ಇದ್ದಿದ್ದಿಲ್ಲ ಸ್ನೇಹಿತರೆ, ಯಾರೂ ಬೈಕೋಬೇಡಿ ಅಕ್ಕವ್ರು ಇದೆಲ್ಲ ಮಾಡಲ್ವಾ ಅಂತ. ಸೊ ನಾನು ಚಿಕ್ಕವಾಗಿಂದನೂ ಯಾವತ್ತೂ ಉಪವಾಸ ಇದ್ದವಳಲ್ಲ. ಎಸ್ಪೆಷಲ್ ಶಿವರಾತ್ರಿ ಹಬ್ಬದಲ್ಲಿ ಯಾವತ್ತೂ ಜಾಗರಣೆ ಉಪವಾಸ ಏನೂ ಇರಲ್ಲ. ನಾನು ಭಕ್ತಿಯಿಂದ ಪೂಜೆ ಮಾಡಿ ಒಂದು 5 ನಿಮಿಷ ಕೂತ್ಕೊಂಡು ದೇವ್ರ ಹತ್ರ ಇದು ಮಾಡ್ಕೊತೀನಿ ಬಿಟ್ಟರೆ ತುಂಬ ಉಪವಾಸಗಳು ಅಂಥವು ಇಂಥವೆಲ್ಲ ನಾನು ಮಾಡಲ್ಲ. ಹೇಳಬೇಕು ಅಂತಂದರೆ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಇಲ್ಲ ಅಂತಲ್ಲ. ಹಂಗಂದ್ಬಿಟ್ಟು ಅದೇ ಕೆಲಸವಾಗಿ ನಾನು ಡೈಲಿ ದೀಪ ಹಚ್ಚೋದು, ಡೈಲಿ ವಾರ ಮಾಡೋದು ಅಂತ ಕ್ಯಾಂಡಿಡೇಟ್ ಅಲ್ಲ. ನನಗೆ ಯಾವಾಗ ಮನಸ್ಸು ಶುದ್ಧವಾಗಿ ನಾನಿವತ್ತು ಪೂಜೆ ಮಾಡಬೇಕು, ನಾನಿವತ್ತು ವಾರ ಮಾಡಬೇಕು ಅಂತ ಯಾವಾಗ ಅನಿಸುತ್ತೋ ಆವಾಗಲೇ ನಾನು ದೀಪ ಹಚ್ಚೋದು, ಆವಾಗಲೇ ಪೂಜೆ ಮಾಡೋದು. ಕೆಲವ್ರು ಅನ್ಕೋಬೋದು ಡೈಲಿ ದೀಪ ಹಚ್ಚಬೇಕು, ಡೈಲಿ ಇದು ಮಾಡಬೇಕು ಅಂತ. ನಾನು ಆ ಥರ ಏನು ಇದು ಮಾಡ್ಕೊಳ್ಳಲ್ಲ. ಯಾವಾಗಲೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ರಿಗೂ ಆದಷ್ಟು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಕೆಟ್ಟದನ್ನು ಯಾವುದು ಮಾಡಿಲ್ಲ ಅಂದರೆ ದೇವ್ರಿಗೆ ನಾವು ಪೂಜೆ ಮಾಡೋದಕ್ಕಿಂತನೂ ಈ ಗುಣಗಳಿಂದ ನಾವು ತುಂಬ ಬೇಗ ಹತ್ರ ಆಗ್ತೀವಿ, ತುಂಬ ಬೇಗ ಒಳ್ಳೇದು ಮಾಡುತ್ತೆ ದೇವರು ಅಂತ. ಸೊ ನಾನು ಅದನ್ನು ನಂಬೋಳು. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ಹೇಳಿದ್ನಲ್ವ, ಇವತ್ತು ನನ್ನ ಹಸ್ಬೆಂಡ್ಗೆ ಕೆಲಸ ಇತ್ತು, ಅವ್ರಿಗೆ ಬಾಕ್ಸ್ ಎಲ್ಲ ಕಟ್ಕೊಟ್ಟು ಮಕ್ಕಳಿಗೆಲ್ಲ ನಾಷ್ಟ ಮಾಡಿಕೊಟ್ಟು ನಾನು ಕೂಡ ಒಂದು 10:30 ಕಷಾಯ ತೊಗೊತಾ ಇದ್ದೀನಿ. ಇವತ್ತು ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೆ, ಹಾಗೆ ಹೇರ್ ಪ್ಯಾಕ್ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸಖತ್ ಸ್ಮೂತಾಗಿದೆ ಹೇರು. ನಿಮಗೇನಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ವ್ಲಾಗಲ್ಲಿ ತಿಳಿಸಿ, ನೆಕ್ಸ್ಟ್ ದಿನ ಒಂದು ವ್ಲಾಗಲ್ಲಿ. ನಾನು ಇತ್ತೀಚೆಗೆ ಸ್ವಲ್ಪ ಹೇರ್ ಪ್ಯಾಕು, ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೊತಾ ಇರ್ತೀನಿ. ಪ್ರತಿಯೊಂದು ನಾನು ತೋರ್ಸೋಕ್ಕೆ ಏನು ಅನ್ಕೊತಾರೋ ಏನೋ ಅಂತಂದ್ಬಿಟ್ಟು ತೋರಿಸಲ್ಲ. If in case ನಿಮಗೆ ಯಾರಿಗಾದರೂ ಅದರ ಒಂದು ಟಿಪ್ಸ್ ಏನಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ತಿಳಿಸಿ, ನಾನು ಡೈಲಿ ವ್ಲಾಗಲ್ಲಿ ಆ್ಯಡ್ ಮಾಡ್ತಾ ಇರ್ತೀನಿ. ಕಷಾಯ ಕುಡ್ದಿದ್ದಾಯಿತು ಆವಾಗಲೇ. ಅದಾದಮೇಲೆ ಸೋರೆಕಾಯಿ ಟೊಮೊಟೊ ಹಾಕಿ ಇವತ್ತು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾರ್ಮಲ್ ಡೇ ಹೆಂಗೋಯ್ತು ಹಾಗೆ ಸ್ನೇಹಿತರೆ, ನಾರ್ಮಲಾಗೆ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಒಬ್ಬರು ಕಮೆಂಟ್ ಮಾಡಿದರು, ನನ್ನ ಅದ್ರ ಬಗ್ಗೆ ನಾನು ಮಾತಾಡಬಾರ್ದು ಅಂದ್ಕೊಂಡೇ ಇದ್ದೆ, ಇದಿದೆ ಅಷ್ಟರೊಳಗೆ ಹೇಳಿಬಿಡ್ತೀನಿ ನೋಡಿ. ಯಾವಾಗಲೇ ಆಗಲಿ ನೀವು ಆದಷ್ಟು ಒಬ್ಬರ ಬಗ್ಗೆ ಒಳ್ಳೆಯದನ್ನೇ ಮಾತಾಡಿ ಸ್ನೇಹಿತರೆ. ಕೆಟ್ಟದ್ದನ್ನು ಅನ್ನೋಕ್ಕಾದರೂ ಆಗಲಿ, ಕೆಟ್ಟದ್ದನ್ನು ಅನ್ನೋದಾಗಲಿ ಆಗಿರಲಿ, ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅದು ನಿಮಗೆ ತಟ್ಟುತ್ತೆ ಅಂತ ನಾನು ಹೇಳ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಚಾನಲ್ನಲ್ಲಿ ನನ್ನ ವೀಡಿಯೋಸ್ ನೋಡೋರು 99% ಒಳ್ಳೆ ಜನ ಆದರೆ ಒಂದೇ 1% ಜನ ಇರ್ತಾರೆ. ನನ್ನನ್ನೇ ಟಾರ್ಗೆಟ್ ಮಾಡಿ ಕೆಲವೊಂದು ವಿಷಯಗಳಲ್ಲಿ ಬೈತಾ ಇರ್ತಾರೆ. ನಾನೇನು ನಿಮ್ಮ ಅಕ್ಕಪಕ್ಕದ ಮನೆಯವಳ ಅಥವಾ ನಿಮ್ಮ ಚಿಕ್ಕಮ್ಮ ದೊಡ್ಡಮ್ಮನ ಮಗಳ ಅಲ್ಲ, ನಿಮ್ಮ ಅಕ್ಕ ತಂಗಿನ ನನ್ನ ಮೇಲೆ ದ್ವೇಷ ಸಾಧಿಸೋಕ್ಕೆ, ನನ್ನನ್ನು ಒಂಥರ ಬೈಯೋದಕ್ಕೆ ತುಂಬ ಬೇಜಾರಾಯಿತು. ಬಟ್ ನಾನು ಆ ಕ್ಷಣವೇ ಮೈಂಡಿಂದ ತೆಗ್ದಾಕ್ಬಿಟ್ಟೆ. ಇದನ್ನು ಕೂಡ ನಾನು ಹೇಳಬಾರ್ದು ಅಂದ್ಕೊಂಡಿದ್ದೆ, ಬಟ್ ನಾನು ಯಾವತ್ತೂ ಇದ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ಅದು ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಥೂ ನಿನ್ನ ಮುಖಕ್ಕೆ ಸೀಬೆಕಾಯಿ ಅಂತ ಹೇಳೋಕ್ಕಾಗಲ್ವಾ ಅಂತ ಅಂದಿದ್ದಾರೆ. ಸೊ ಏನಾದರೂ ನಾನು ಮಾಡೋವಂಥ ಡಯಟಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಅದರಲ್ಲಿ ಏನಾದರೂ ನಿಮಗೇನಾದರೂ ತಪ್ಪು ಕಾಣಿಸಿದ್ರೆ ಅದ್ರ ಬಗ್ಗೆ ಮಾತಾಡಿ. ನನ್ನ ಲ್ಯಾಂಗ್ವೇಜ್ ನಾನು ಕೆಲವು ಕಡೆ ಚೇಪೆಕಾಯಿ ಅಂತಾರೆ, ಕೆಲವು ಕಡೆ ಸೀಬೆಕಾಯಿ ಅಂತಾರೆ. ಅದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆಯಲ್ಲಿ ನಾನು ಎಲ್ಲರ ಹತ್ರ ಯಾವ ರೀತಿ ನಾರ್ಮಲಾಗಿ ಮಾತಾಡ್ತೀನೋ ಅದೇ ಥರನೇ ನಿಮ್ಮ ಹತ್ರ ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೂ ಮಾತಾಡೋದು. ಎಲ್ಲೂ ನಾನು ವೀಡಿಯೋಗೋಸ್ಕರ ಸ್ಪೆಷಲ್ಲಾಗಿ ಲ್ಯಾಂಗ್ವೇಜ್ ಕಲ್ತ್ಕೊಂಡು ಅಟ್ಟು ಪುಟ್ಟು ದಟ್ಟು ಪುಟ್ಟು ಅಂತ ಮಾತಾಡೋಕ್ಕೂ ಬರಲ್ಲ ನನಗೆ, ದಯವಿಟ್ಟು ಬೈಕೋಬೇಡಿ. ತುಂಬ ಒಂಥರ ಸಂಕಟ ಆಗ್ಬಿಡುತ್ತೆ. ಯಾಕಂತಂದರೆ ನನಗೆ ಗೊತ್ತಿರೋದ್ರಲ್ಲಿ ನಾನೇನೋ ಕಷ್ಟಪಟ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಎಷ್ಟು ಎಷ್ಟು ಇಷ್ಟದಿಂದ ಮಾಡ್ತೀನಿ ಅಂತಂದರೆ ನನಗೆ ಬರೋ ಪ್ರತಿಯೊಂದು ಕಮೆಂಟ್ಸು ನೋಡಿದಾಗ ನಾನು ಬಿಡಬಾರ್ದು, ನಾನು ಮಾಡಲೇಬೇಕು, ನನಗೋಸ್ಕರ ಅಲ್ದಿದ್ರು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ, ನನ್ನ ವ್ಯೂವರ್ಸ್ಗೋಸ್ಕರ ನಾನು ಮಾಡಲೇಬೇಕು, ಇದರಿಂದ ನಾನು ದೂರ ಹೋಗಬಾರ್ದು ಅಂತ ಎಷ್ಟು ಪ್ರಾಬ್ಲಮ್ ಇದ್ರೂ, ಎಷ್ಟೊಂದು ಟಯರ್ಡ್, ಎಷ್ಟೊಂದು ಬ್ಯುಸಿ ಇದ್ದರೂ ಕೂಡ ಸ್ಟಿಚಿಂಗಲ್ಲಿ ನಾನು ಮಾಡ್ತೀನಿ ಯಾರಿಗೋಸ್ಕರ. ಸೊ ಅದನ್ನು ನೀವು ತಲೇಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಾನು ಯಾರಿಗೆ ಹೇಳ್ತಾ ಇದ್ದೀನೋ ಅವ್ರಿಗೆ ಮಾತ್ರನೇ ಇದು ಅರ್ಥ ಆಗೋದು. ಪ್ರಾಮಿಸ್, ಯಾರೂ ಬೈಕೋಬೇಡಿ ನನ್ನನ್ನು, ಏನು ಸಿಸ್ಟರ್ ಹಿಂಗೆ ಅಂತಾರೆ ಅಂತ ಅಂದ್ಬಿಟ್ಟು.
ಅವರು ಆ ಥರ ಅಂದಿದ್ರು, ಸೀಬೆಕಾಯಿ ಅನ್ನೋಕ್ಕೂ ಬರಲ್ವಾ ಥೂ ನಿನ್ನ ಮಕ್ಕಕ್ಕೆ ಅಂತ. ಅದು ಹಬ್ಬದ ದಿನ ಬೈದಿದ್ದಾರೆ, ನನಗೆ ಬೇಜಾರಾಗಲ್ವಾ? ಅದ್ರ ಬಗ್ಗೆ ಒಬ್ಬರು ಸಿಸ್ಟರ್ ಹೇಳಿದರು, this is not good, ನೀವು ಈ ಥರ ಎಲ್ಲ ಹೇಳಬಾರ್ದು ಅಂತ ಕೂಡ ಅಂದಿದ್ರು. Thank you so much ಯಾರು ನನಗೆ ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆ. ಇನ್ನು ಆ ಟಾಪಿಕ್ ಬಿಟ್ಬಿಡೋಣ. ದಯವಿಟ್ಟು ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಹೇಳೋದಕ್ಕಿಂತ ಮುಂಚೆ ನಾವು ಹೇಗಿದ್ದೀವಿ, ನಾವು ಕರೆಕ್ಟಾಗಿದ್ದೀವ ಅನ್ನೋದನ್ನು ಯೋಚನೆ ಮಾಡಿ. ಅದಾದಮೇಲೆ ನೀವು ಕಮೆಂಟಲ್ಲಿ ಹೇಳಿ, ನನ್ನ ಡಯಟ್ದು ಏನಾದರೂ ಇದೆಯಾ, ನಾನೇನಾದರೂ ಚೇಂಜ್ ಮಾಡ್ಕೋಬೇಕಾ, ನನ್ನಿಂದ ಏನಾದರೂ ತಪ್ಪಾಗ್ತಿದೆಯಾ, ಅದ್ರ ಬಗ್ಗೆ ಮಾತಾಡಿ, ನಾನು ಬೇಕಾದರೆ ಬದಲು ಕೊಡ್ತೀನಿ. ಸೊ ಈ ಥರ ನೆಗೆಟಿವ್ ಆಗೆಲ್ಲ ಮಾತಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಇದಾದಮೇಲೆ ತೇಜು ಮನ ರೆಡಿ ಮಾಡಿದ್ದೆ. ಇನ್ನು ಇವತ್ತು ಫುಲ್ ಡೇ, ಫುಲ್ ಡೇ ಕೆಲಸ ಸ್ನೇಹಿತರೆ. ಮುಂದಿನ ದಿವಸ ಅಂದರೆ ಮಂಗಳವಾರ ಸಾಯಂಕಾಲ, ಅಂದರೆ ನಿನ್ನೆ ಸಾಯಂಕಾಲ ನೈಟ್ವರೆಗೂ ಸ್ಟಿಚ್ ಮಾಡ್ತಾನೆ ಇದ್ನ. ನಿನ್ನೆ ನಾನು ನಿದ್ದೆ, ನೀವು ನೋಡಿರ್ಬೋದು ನನ್ನ ವ್ಲಾಗು, ನಿನ್ನೆ ಮಾತಾಡೋಕ್ಕೂ ಆಗ್ತಾಯಿರಲಿಲ್ಲ, ವಾಕಿಂಗೂ ಹೋಗಿಲ್ಲ, ಏನೂ ಮಾಡಿಲ್ಲ. ಅದಕ್ಕೆ ಇವತ್ತು ಹಬ್ಬ ಆದರೂ ಪರವಾಗಿಲ್ಲ ಅಂತ ಅರ್ಧ ಅವರ್ ಮೇಲೆ ವಾಕ್ ಮಾಡಿಕೊಂಡೇ ಬಂದೆ. 10 ಗಂಟೆಗೆ ಹೋಗಿ 10:30ಗೆ ಬಂದಿದ್ದೀನಿ. ಆ ಥರ ಕೆಲವೊಂದು ನಾನು ಡೆಡಿಕೇಟಾಗಿ ತುಂಬ ಸಖತ್ತಾಗೆ ಮಾಡ್ತೀನಿ. ತೇಜು ಮಗೆದು ಲಾಸ್ಟ್ ಕೃಷ್ಣ ಜನ್ಮಾಷ್ಟಮಿಗೆ ಹೊಲ್ದಿದ್ದು ಚೆನ್ನಾಗಿದೆ ಅಲ್ಲ ಲಂಗ ಬ್ಲೌಸು, ಸಿಂಪಲ್ಲಾಗಿ ಅವಳನ್ನ ರೆಡಿ ಮಾಡಿದೆ. ಇನ್ನು ಇಲ್ಲಿ ನಿಮಗೊಂದು ಟಿಪ್ ತೋರಿಸ್ತೀನಿ ನೋಡಿ. ಯಾವಾಗಲೂ ನಾನು ಹಿತ್ತಾಳೆ ಪಾತ್ರೆನ ತೊಳಿಬೇಕು ಅಂತಂದರೆ, ಹಿತ್ತಾಳೆ ತಾಮ್ರ ತೊಳಿಬೇಕು ಅಂತಂದರೆ ಒಂದು ಟ್ರಿಕ್ ಯೂಸ್ ಮಾಡ್ತೀನಿ. ಸೊ ಇದೇನಾದರೂ ನಿಮಗೆ ಇಷ್ಟ ಆಯಿತು, ನೀವು ಏನಾದರೂ ಈ ಥರ ಟ್ರಿಕ್ನ ಕಲ್ತ್ಕೋಬೇಕು ಅಂದರೆ ಇದನ್ನು ನೀವು ಬಳಸ್ಕೋಬೇಕು ಅಂತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನಾನು ಸಸ್ಪೆನ್ಸಲ್ಲಿ ಇಕ್ತೀನಿ, ನಾಳೆ ಹೇಳ್ತೀನಿ ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ. ಮೇ ಬಿ ನೀವು ಕೂಡ ಹೇಳಿ ಏನೇನು ಹಾಕಿರ್ಬೋದು ನಾನು ಅಂತ. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ ನನಗೆ ಈ ಪೂಜೆ ಸಾಮಾನೆಲ್ಲ ಬೆಳಗೋದು, ಅದಕ್ಕೆ 1 ಅವರ್ ಟೈಮ್ ತೊಗೊಬಿಡೋದು. ಇದು ಕಾಲು ಅವರ್ ಅಂದರೆ ಕಾಲು ಅವರಲ್ಲಿ ಆಗೋಗುತ್ತೆ ಈ ಟ್ರೀ ಇದನ್ನು ಬಳಸೋದ್ರಿಂದ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕಪ್ಪಗಿದ್ರೂ ಕೂಡ ಜಸ್ಟ್ ಈ ನೀರೊಳಗಡೆ ಚೆನ್ನಾಗಿ, ಇದು ಎಷ್ಟೋ ದಿನದ್ದು ಫುಲ್ಲು ಕರ್ಗಾಗ್ಬಿಟ್ಟಿದೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಈಸಿಯಾಗಿ ಬಿಟ್ಬಿಡುತ್ತೆ ಅಂದ್ರೆ ನಿಜವಾಗ್ಲೂ ಹೊಸಾದು ಹೆಂಗಿರುತ್ತೋ ಹಂಗಾಗ್ಬಿಡುತ್ತೆ. ಇದಾದಮೇಲೆ ಸ್ವಲ್ಪ ಮಾಮೂಲಿ ನಾವು ಪಾತ್ರೆ ತೊಳೆಯೋ ಸೋಪು ಅಥವಾ ವಿಮ್ ಜೆಲ್ಲೋ ಏನಾದರೂ ಇರುತ್ತಲ್ಲ, ಅದರಲ್ಲಿ ಉಜ್ಜಿ ತೊಳೆದ್ರೆ ಸಾಕು ಸ್ನೇಹಿತರೆ, ಸೂಪರ್ ಸೂಪರಾಗಿ ಕ್ಲೀನ್ ಆಗಿಬಿಡುತ್ತೆ. ನೀವು ನಾಳೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಜನಕ್ಕೆ ಈ ಒಂದು ಟಿಪ್ ಬೇಕು ಅಂತ, ಇದನ್ನು ಹೇಳ್ತೀನಿ, ಓಕೆನಾ? ನಾಳಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದೆ. ಇದನ್ನು ಚೆನ್ನಾಗಿ ತಿಕ್ಬಿಟ್ಟು ಮತ್ತೆ ಇನ್ನೊಂದು ಸಲ ಇದು ಮಾಡಿಕೊಂಡ್ರೆ ಆಯಿತು. ಇನ್ನು ದೀಪಗಳು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಹೆಂಗಿದೆ ನೋಡಿ. ಹಾಕಿದ ತಕ್ಷಣವೇ ಫುಲ್ ಬೆಳಗಾಗೋಗುತ್ತೆ, ಅಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ ನನಗೆ. ನೋಡಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ತುಂಬ ಮನೆಯಲ್ಲಿರುವಂಥ ಪೂಜಾ ಸಾಮಾನು ಎಲ್ಲನೂ ಇದೇ ಥರ. ಇನ್ನು ದೊಡ್ಡ ದೊಡ್ಡ ತಟ್ಟೆ ದೀಪಗಳೆಲ್ಲ ಹೆಂಗೆ ಅಂತಂದರೆ ಏನಿಲ್ಲ, ಒಂದು ಗ್ಲಾಸಲ್ಲಿ ಎತ್ಕೊಬಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ರೆ ಸಾಕು, ಹಾಕಾಕಿ ಹಾಕಾಕಿ ಮತ್ತೆ ಅದರಲ್ಲೇ ಬಗ್ಗಿಸ್ಕೊತಾ ಇದ್ರೆ ಸಾಕು, ಅಷ್ಟು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದು ಎಲ್ರಿಗೂ ಯೂಸ್ ಆಗೋವಂಥದ್ದೇ. ನಾಳೆ ನಾನು ಇದರೊಳಗಡೆ ಏನೇನು ಹಾಕಿದ್ದೀನೋ ಅದರೆಲ್ಲ ನಾನು ಹೇಳ್ತಾ ಇದ್ದೀನಿ, ಬೈಕೋಬೇಡಿ, ಸಸ್ಪೆನ್ಸಲ್ಲಿ ಇಕ್ತಾ ಇದ್ದೀನಿ.
ಇನ್ನು ಆವಾಗಲೇ ಹೇಳ್ತಾ ಇದ್ದೀನಲ್ವ, ದಯವಿಟ್ಟು ನನ್ನ ಒಳ್ಳೆ ಸಬ್ಸ್ಕ್ರೈಬರ್ಸ್ ಯಾರೂ ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ. ನೀವು ನನ್ನ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ. ನಾನು ಆದಷ್ಟು ನೆಗೆಟಿವಿಟಿನ ಜಾಸ್ತಿ ತೊಗೊಂಡು ಹೋಗಬಾರ್ದು ಚಾನಲ್ನಲ್ಲಿ ಅಂದ್ಕೊತೀನಿ. ನಂದು ಏನು ಚಾನಲ್ಲಪ್ಪ, ನಾನೇನಾದರೂ ತಪ್ಪಾಗಿ ಮಾತಾಡ್ತೀನ, ನಾನು ಯಾರ ಬಗ್ಗೆ ಆದರೂ ತಪ್ಪಾಗಿ ಹೇಳ್ತೀನ, ಯಾರ ಬಗ್ಗೆ ಆದರೂ ಮಾತಾಡ್ತೀನ, ನಾನಾಯಿತು, ನನ್ನ ಡಯಟ್ ಆಯಿತು, ಅದರಿಂದ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾ, ಅಷ್ಟೊಂದು ಒಳ್ಳೆ ಕಂಟೆಂಟ್ ಕೊಡ್ತಾ, ಎಷ್ಟೋ ಜನಕ್ಕೆ ಹೆಲ್ಪ್ಫುಲ್ ಆಗ್ತಾಯಿದೆ ಅಂತ ನೀವೇ ಹೇಳ್ತೀರಾ. ಸೊ ನನಗೂ ಕೂಡ ಹೆಲ್ಪ್ ಆಗ್ತಿದೆ, ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ರೂಡಾಗಿ ಮಾತಾಡಿದರೆ ಸಾರಿ. ಯಾರಿಗೆ ಅದನ್ನು ಯಾರು ಅಂದಿದಾರೋ ಅವ್ರಿಗೆ ಅದು ಅರ್ಥ ಆದರೆ ಸಾಕು, ಓಕೆನಾ. ಎಲ್ಲ ಪೂಜೆ ಸಾಮಾನು ಹೀಗೆ ಕ್ಲೀನ್ ಮಾಡ್ಕೊತೀನಿ ಸ್ನೇಹಿತರೆ. ಇನ್ನು ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿದೆ. ಇಲ್ಲಿ ಈ ಒಂದು ಲಾಂಗ್ ಫ್ರಾಕ್ನ ತೋರ್ಸೋದು ಕಾರಣ ಏನಪ್ಪ ಅಂತಂದರೆ, ಇದು ಲಾಸ್ಟ್ ಸೆಪ್ಟೆಂಬರಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದಿದ್ದೆ ಸ್ನೇಹಿತರೆ. ಆವಾಗ 75 ಇದ್ದೆ, 75, 75.5 ಇದ್ದೆ. ಸೊ ಆವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ಫೇಸ್ ಪ್ಯಾಕ್ ಎಲ್ಲ ಹಾಕಿರೋದಕ್ಕೆ ಫುಲ್ ಗ್ಲೋ ಬಂದುಬಿಟ್ಟಿದೆ ಅಂತ ಇಲ್ಲಿ ನಾನೇ ಫೀಲ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಡ್ರೆಸ್ಸು ಕೂಡ ತುಂಬಾ ಲೂಸ್ ಆಗಿದೆ ಸ್ನೇಹಿತರೆ. ಈ ಲಾಂಗ್ ಫ್ರಾಕು ಕೂಡ ನನಗೆ ಈ ಫ್ಲೀಟ್ಸ್ ಇಟ್ಕೊಳ್ಳೋದಕ್ಕೆ ಏನು ಪ್ರಾಬ್ಲಮ್ ಅಂದರೆ, ಈ ಬ್ಯಾಕ್ ಇರೋದಕ್ಕಿಂತ ಇನ್ನೂ ದಪ್ಪ ಕಾಣಿಸ್ಬಿಡ್ತೀನಿ, ಅದೊಂದೇ ನನಗೆ. ಇಲ್ಲಾಂದರೆ ಲಾಂಗ್ ಫ್ರಾಕ್ಸ್ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ಲಾಸ್ಟ್ ಟೈಮು ಒಂದು ಲಾಂಗ್ ಫ್ರಾಕ್ ಅಂತ ಹೇಳಿದ್ನಲ್ವ, ಇಲ್ಲಿ ಯಾಕೋ ಬ್ಲರ್ ಬ್ಲರ್ ಆಗಿಬಿಟ್ಟಿದೆ ವೀಡಿಯೋ, ನೋಡ್ಕೊಂಡಿಲ್ಲ, ಏನು ಕಾರಣ ಗೊತ್ತಿಲ್ಲ. ತೇಜು ಮೋಹಿತ್ ಅಂತೂ ಚಿಪ್ಸ್ ತಿಂತಾ ಇದ್ದಾರೆ. ನಾನಂತೂ 1 meal in a day ಸ್ನೇಹಿತರೆ. ಆವಾಗಲೇ ನೋಡಿದ್ರಲ್ವ, ದೋಸೆ ಆಲೂಗಡ್ಡೆ ಗೊಜ್ಜು ಮಾಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ ಕಾರ್ನ್ ತೊಗೊಂಡೆ ಪ್ರೋಟೀನ್ಗೋಸ್ಕರ ಅಷ್ಟೇ. ಇನ್ನು ಇದು ಲಾಸ್ಟು 2 ಇಯರ್ಸ್ ಬ್ಯಾಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನವ್ರಿಗೆ ತೊಗೊಂಡಿದ್ದಂಥ ಸ್ಯಾರಿ ಸ್ನೇಹಿತರೆ. ಜಸ್ಟ್ 680 ರುಪೀಸು. ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಸ್ಯಾರಿ ಉಟ್ಕೊಂಡ್ರೆ ಮಾತ್ರ. ಬಟ್ ನಾನು ದಪ್ಪ ಇರೋದ್ರಿಂದ, ಅವಾಗ 90 kgs ಇದ್ನಲ್ವ, ಅವಾಗ ದಪ್ಪ ಇರೋ ಕಾರಣದಿಂದ ತುಂಬ ಚಬ್ಬಿಯಾಗಿ ಇರೋದಕ್ಕಿಂತ ಇನ್ನೂ ದಪ್ಪ ಕಾಣಿಸ್ತಿದ್ದೆ. ಯಾಕಂತಂದರೆ ಇದು ಸ್ಯಾರಿ ಕೂಡ ಸ್ವಲ್ಪ ವೆಯ್ಟ್ ಇದೆ. 680 ರುಪೀಸ್ ಈಗಲೂ ಕೂಡ ಮೀಶೋದಲ್ಲಿ ಇದೆ, ಬೇಕಾದರೆ ಹುಡುಕಿ ನೋಡಿ. ಈಗ ಕಡಿಮೆನೂ ಆಗಿರ್ಬೋದು, ಜಾಸ್ತಿನೂ ಆಗಿರ್ಬೋದು. ಕಡಿಮೆಯನ್ನೇ ಆಗಿರುತ್ತೆ, ಜಾಸ್ತಿ ಅಂತೂ ಆಗಿರಲ್ಲ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೂ ಕೂಡ ಈ ಕಲರ್ ಚೆನ್ನಾಗಿ ಒಪ್ಪುತ್ತೆ ಅಂದ್ಕೊಂಡಿದ್ದೀನಿ, ನೀವೇ ಹೇಳಬೇಕು. ಸಿಂಪಲ್ಲಾಗಿ ಸ್ಯಾರಿ ಡ್ರಾಪ್ ಮಾಡಿಕೊಂಡು, ಒಂದು ಸೆಟ್ ಜುಮ್ಕ ಹಾಕ್ಕೊಂಡು, ಒಂದು ಸೆಟ್ ಬ್ಯಾಂಗಲ್ಸ್ ಹಾಕ್ಕೊಂಡು, ಒಂದು ಗುಂಡು ಸರ ಏನಿದೆ ಅದನ್ನು ಹಾಕ್ಕೊಂಡು ನಾರ್ಮಲಾಗಿ ರೆಡಿಯಾಗಿದ್ದೀನಿ. ಬಟ್ ನನಗೆ ಇವತ್ತು ಈ ವಿಡಿಯೋ ನೋಡಿ, ಅಂದರೆ ನನ್ನನ್ನು ನಾನು ಕನ್ನಡಿಯಲ್ಲಾಗಿರ್ಬೋದು, ಈ ಥರ ವೀಡಿಯೋಸಲ್ಲೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಲಾಸ್ಟಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ, 1 ಇಯರ್ ಬ್ಯಾಕ್ ಅನಿಸುತ್ತೆ. ಲಾಸ್ಟು ಸೆಪ್ಟೆಂಬರಲ್ಲೋ ಆಗಸ್ಟಲ್ಲೋ ಮನೆ ದೇವ್ರಿಗೆ ಹೋಗಿದ್ವಿ. ಸೊ ಆವಾಗ ಸೇಮ್ ಸ್ಯಾರಿಯಲ್ಲೇ ಇಳಿಸ್ಕೊಂಡಿರೋ ಫೋಟೋ ಕೂಡ ಇದೆ. ಎಷ್ಟು ಚಬ್ಬಿಯಾಗಿದ್ದೀನಿ ಗೊತ್ತಾ, ನಾಲ್ಕೇ ನಾಲ್ಕು ಏನು ಹೇಳೋದು, ಏನಂತಾರಪ್ಪ ಅದು, ಫ್ಲೀಟ್ಸು, ಸಾರಿ 4 ಫ್ಲೀಟ್ಸ್ ಕೂಡ ಬರ್ತಾ ಇರಲಿಲ್ಲ ನನಗೆ ಸ್ಯಾರಿ ಯಾವಾಗ ಉಟ್ಕೊತಿದ್ರೆ. But for the first time 6-7 pleats ಬಂದಿದೆ ಅಂದರೆ I am so happy. ಅಷ್ಟು ಇಂಚ್ ಲಾಸ್ ಆಗಿದ್ದೀನಿ, ಅಷ್ಟು ಇದಾಗಿದ್ದೀನಿ. ನನ್ನ ಮುಖದಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಖುಷಿ ಇದ್ದೀನಿ. ನಾನು ಸಣ್ಣ ಆಗಿರೋದಕ್ಕೆ ಯಾವಾಗಲೂ ಸ್ಯಾರಿ ಉಟ್ಕೊಂಡ್ರು ಬೇಜಾರಾಗ್ಬಿಡ್ತಿದ್ದೆ, ಅಯ್ಯೋ ದಪ್ಪ ಕಾಣ್ತೀನಿ, ಸಿಕ್ಕಾಪಟ್ಟೆ ದಪ್ಪ ಕಾಣ್ತೀನಿ ಅಂತ. ಬಟ್ ಇವತ್ತು ಮಾತ್ರ ನಾನು ಸ್ಯಾರಿ ಉಟ್ಕೊಂಡಿರೋದಕ್ಕೆ ಒಂಥರ ಹೈಲೈಟು. ನಿಜ ನೀವು ಬೈಕೊಂಡ್ರೂ ಪರವಾಗಿಲ್ಲ, ನಾನು ಈ ಥರ ರೆಡಿಯಾಗಿ ಟೆಂಪಲ್ಗೆ ಹೋಗಿದ್ನಲ್ವ, ಎಲ್ಲರೂ ನೋಡ್ತಾ ಇದ್ದಾರೆ. ಮೇ ಬಿ ನನ್ನ ಸ್ಯಾರಿ ಚೆನ್ನಾಗಿರೋದ್ರಿಂದನೋ ಏನೋ ನನಗೆ ಗೊತ್ತಿಲ್ಲ, ತುಂಬ ಜನ ನೋಡ್ತಾಯಿದ್ರು. ನನಗೆ ಖುಷಿಯಾಗೋಯ್ತು, ಓಕೆ ಚೆನ್ನಾಗಿದೆ ಅನಿಸುತ್ತೆ ಮೇ ಬಿ ಸ್ಯಾರಿ ಅಂತ ಅಂದ್ಬಿಟ್ಟು. ಕಲರ್ ಚೆನ್ನಾಗಿದೆ ಅಲ್ವಾ, ಸೊ ಹಾಗಾಗಿನೇ ನಾನಿನ್ನು ರೆಡಿಯಾಗಿ ಲೇಟ್ ಆಯಿತು ಸ್ನೇಹಿತರೆ. ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ನನ್ನ ಮಗ ಪಾಪ ಹೆಲ್ಪ್ ಮಾಡ್ದ. ನಾ ಸಿಂಪಲ್ಲಾಗಿ ಮನೆ ಮುಂದೆ ಹೊಸಲೆಲ್ಲ ತೊಳೆದು ಈ ಥರ ರಂಗೋಲಿ ಎಲ್ಲ ಹಾಕಿ, ಅದರಲ್ಲಿ ನನಗೆ ಮಗ ಹೆಲ್ಪ್ ಮಾಡಿಲ್ಲ ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗೋದು. ನಾನಿಲ್ಲೆಲ್ಲ ರೆಡಿ ಮಾಡಿ ಮನೆ ಒರೆಸಿ ಇದೆಲ್ಲ ರೆಡಿ ಮಾಡೋಷ್ಟ್ರೊಳಗೆ ಪೂಜೆ ಸಾಮಾನು ಬೆಳಗಿಟ್ಟಿದ್ದೆ. ಫುಲ್ಲು ದೇವ್ರ ಸಾಮಾನೆಲ್ಲನೂ ಒರೆಸಿ ದೇವ್ರ ಫೋಟೋಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಬಿಟ್ಟು ದೇವ್ರ ಫೋಟೋಸ್ನೆಲ್ಲ ಜೋಡಿಸಿ ಪೂಜೆ ಸಾಮಾನೆಲ್ಲ ಜೋಡಿಸ್ಬಿಟ್ಟಿದ್ದ. ಯಾವಾಗಲೂ ನೋಡ್ಕೊತಾ ಇರ್ತಾನಲ್ವ ಕಳ್ಶಕ್ಕೆ ಹೆಂಗಾಗಬೇಕು, ಏನು ಏನೆಲ್ಲ ಮಾಡಬೇಕು ಅಂತ. ಇದರಿಂದ ನಾನು ಕೆಲವೊಂದು ಒಳ್ಳೆ ವಿಷಯ ಕೂಡ ಹೇಳ್ತೀನಿ. ಯಾರಾದರೂ ನೋಡಿದಾಗ ಏನು ಗಂಡು ಮಗನ ಕೈಯಲ್ಲೆಲ್ಲ ಕೆಲಸ ಮಾಡಿಸ್ತಾರೆ ಅಂತ ಫಸ್ಟಿಗೆ ಅನ್ನೋರು, ಬಟ್ ಇವಾಗ ಅವರೇ ಅನ್ಕೊತಾ ಇದ್ದಾರೆ. ನನಗೆ ಯಾರೆಲ್ಲ ಅಂದಿದ್ರು ಅವರು, ಪ್ರತಿಯೊಬ್ಬರೂ ಗಂಡು ಮಗ ಹೆಣ್ಮಗ ಅನ್ನೋ ಭೇದ ಭಾವ ಇರಬಾರ್ದು. ನಾನು ಯಾವಾಗಲೂ ಹೇಳ್ತೀನಿ, ಮೇ ಬಿ ಫ್ಯೂಚರಲ್ಲಿ ನನ್ನ ಮಗನಿಗೆ ಬರೋ ವೈಫ್ ಅಂತೂ ನನ್ನನ್ನು ಎಷ್ಟು ನನ್ನನ್ನು ಎಷ್ಟು ಇಷ್ಟಪಡ್ತಾಳೆ ಅಂದರೆ ನಾನು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ ಅವನಿಗೆಲ್ಲನೂ. ಪ್ರತಿಯೊಂದರಲ್ಲೂ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡ್ತಾನೆ. ಯಾವುದಾದ್ರೂ ಆಗಿರ್ಬೋದು, ಬಟ್ಟೆ ಒಣಗಾಕೋದ್ರಲ್ಲಾಗಿರ್ಬೋದು, ಬಟ್ಟೆ ಒಗೆಯೋದ್ರಲ್ಲಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲನೂ ಈಕ್ವಲ್ಲಾಗಿ ಮಾಡ್ತಾನೆ ಸ್ನೇಹಿತರೆ. ಸೊ ಹಾಗಾಗಿನೇ ತುಂಬ ತುಂಬ ಖುಷಿಯಾಗುತ್ತೆ. ನನಗೇನು ಬೇಜಾರಿಲ್ಲ, ಅವ್ನು ಮಾಡಬೇಕಾ ಅವಳು ಮಾಡಬೇಕಾ ಅನ್ನೋದೇನಿಲ್ಲ. ತೇಜು ಸದ್ಯಕ್ಕೆ ಚಿಕ್ಕವಳು, ಅವಳು ದೊಡ್ಡವಳು ಆಗ್ತಾ ಆಗ್ತಾ ಅವಳು ಕೂಡ ಮಾಡ್ತಾಳೆ. ಮಕ್ಕಳು ಎಲ್ಲನೂ ನೋಡ್ತಾ ಇರ್ತಾರಲ್ವ, ಎಲ್ಲನೂ ಮಾಡೇ ಮಾಡ್ತಾರೆ. ಸೊ ಮಾಡಿಸೋದು ಮಾಡಿಸ್ದೇ ಇರೋದು ನಮ್ಮ ಕೈಯಲ್ಲೇ ಇರೋದು, ಏನಂತೀರ? ಇನ್ನು ನಾನಂತೂ ಸಿಂಪಲ್ಲಾಗಿ ರೆಡಿಯಾಗಿ ದೇವ್ರ ಪೂಜೆ ಎಲ್ಲ ನೋಡಿದ್ರಲ್ವ, ಪ್ರಶಾಂತವಾಗಿ ದೇವ್ರ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಮತ್ತೆ ಮತ್ತೆ ಸ್ಯಾರಿ ತೋರಿಸ್ತಾ ಇದ್ದೀನಿ ಅಂತ ಬೈಕೋಬೇಡಿ, ವಿಡಿಯೋ ಕಂಟೆಂಟ್ ಬೇಕಲ್ವ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಇನ್ನು ನೈಟ್ ಡಿನ್ನರ್ ಬಂದ್ಬಿಟ್ಟು ಒಂದು ಬನಾನ ತೊಗೊಂಡು ಸುಮ್ಮನೆ ಆದೆ ಸ್ನೇಹಿತರೆ. ಇದಾಗಿತ್ತು ನನ್ನ ಇವತ್ತಿನ full day vlog. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಾನು ಆವಾಗಲೇ ಹೇಳ್ದಂಗೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಫೋಟೋಸಲ್ಲಿ, ಅವಾಗೂ ಇವಾಗೂ ತುಂಬ ತುಂಬ ಚೇಂಜಸ್ ಇದೆ. ಆವಾಗ ನಾನು ಸ್ಯಾರಿ ಉಟ್ಕೊಂಡಾಗ ಹೇಗೆ ಕಾಣ್ತಿದ್ದೆ, ಇದು ಇವತ್ತು ಇಡ್ಸ್ಕೊಂಡಿರೋ ಫೋಟೋಸು ತುಂಬ ಚೆನ್ನಾಗಿ ಬಂದಿದೆ. ನನಗೆ ಸಖತ್ ಇಷ್ಟ ಆಯಿತು. ಓಕೆ, ಇಷ್ಟೊಂದು ಚೆನ್ನಾಗಿ ಕಾಣಿಸ್ತೀನ ಫೋಟೋದಲ್ಲಿ ಅನ್ಸೋಷ್ಟು. ನೋಡಿ, ಆವಾಗ ಕರೆಕ್ಟಾಗಿ ಮೂರೇ ಮೂರು ನೆರಿಗೆ ಕೂಡ ಬರ್ತಾ ಇರಲಿಲ್ಲ, 3ರಿಂದ 4. ಬಟ್ ಈಗ ತುಂಬ ಚೆನ್ನಾಗಿದೆ. ಸೊ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye.